ನಮಸ್ಕಾರ ವೀಕ್ಷಕರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ಇವತ್ತು ಸೋಮವಾರ, ಜೊತೆಗೆ ಬಹಳ ವಿಶೇಷವಾದಂಥ ದಿನ. ಯಾಕಂದ್ರೆ ಇವತ್ತು ಗೀತಾ ಜಯಂತಿ ಇದೆ. ಈ ಗೀತಾ ಜಯಂತಿಯ ವಿಶೇಷತೆ ಏನು, ಅದರ ಮಹತ್ವವೇನು, ಅದರ ಜೊತೆಗೆ ದ್ವಾದಶ ರಾಶಿಗಳ ಫಲಾಫಲಗಳೇನು, ಹಾಗೆ ನೀವು ಕಳಿಸಿರುವಂಥ ಸಂದೇಶಗಳಿಗೆ ಪರಿಹಾರವೇನು, ಎಲ್ಲವನ್ನ ನೋಡ್ತಾ ಹೋಗೋಣ. ಇದೀಗ ನಮ್ಮ ಜೊತೆ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ srikanta shastri ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಸೋಮವಾರ ಜೊತೆಗೆ ಗೀತಾ ಜಯಂತಿ ಇದೆ, ಈ ದಿನದ ಮಹತ್ವವನ್ನ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶಿರತೌ ವಾಚನ್ನ ಸದದಾತ್ಮನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಕು. ಈ ದಿನದ ವಿಶೇಷತೆ ತಮ್ಮೆಲ್ಲರಿಗೂ ಗೊತ್ತಾಗಿದೆ. ಈಗ ಅದನ್ನು ತಿಳಿಯುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲ ಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರ್ತಕ್ಕಂಥದ್ದು. ಏಕಾದಶಿ ತಿಥಿ, ರೇವತಿ ನಕ್ಷತ್ರ. ಈ ದಿವಸ ಏಕಾದಶಿ ತಿಥಿ ಅದು ಮಾರ್ಗಶಿರ ಮಾಸದಲ್ಲಿ ಬರ್ತಕ್ಕಂಥ ಏಕಾದಶಿಗೆ ಅದರದೇ ಆದ ಒಂದು ಸ್ಥಾನ, ಅದರದೇ ಆದ ಒಂದು ಮಹತ್ವ ಇದೆಲ್ಲ ತುಂಬಿಕೊಂಡಿದೆ. ಕಾರಣ ಗೀತಾ ಜಯಂತಿ. ಭಗವಂತ ಭಕ್ತರಿಗಾಗಿ ಅಥವಾ ಜನಸ್ತೋಮಕ್ಕೆ ನೀಡಿದಂಥ ಒಂದು ವಿಶಿಷ್ಟ ಉಪದೇಶ ಗೀತೆ, ಭಗವದ್ಗೀತೆ. ಈ ಗೀತೆಯನ್ನು ನಮಗಾಗಿ ಉಡುಗೊರೆಯಾಗಿ ಕೊಟ್ಟವನು ಭಗವಂತ, ಅದಕ್ಕೆ ಕಾರಣನಾದವನು ಅರ್ಜುನ. ಅರ್ಜುನ ನಮ್ಮ ಮನಸ್ಸಿನ ಏರುಪೇರುಗಳು, ನಮ್ಮ ಚಿಂತೆಯ ಗೊಂದಲಗಳು, ನಮ್ಮ ಆಲೋಚನೆಗಳ ಗೊಂದಲಗಳು, ಇವುಗಳನ್ನೆಲ್ಲ ದೃಷ್ಟಿಯಲ್ಲಿಟ್ಟುಕೊಂಡು ಅವನಿಗೆ ಏನು ಅನಿಸಿದೆಯೋ ಅದೇ ನಮಗನ್ಸಿದೆ, ನಮಗೆ ಅನ್ನಿಸ್ತಾ ಇದೆ ಈ ಹೊತ್ತಿಗೂ. ದ್ವಾಪರ ಯುಗ ಕಳೆದು ಹೋಯಿತು, ಕಲಿಯುಗ ಪ್ರಾರಂಭವಾಗಿ ಐದು ಸಾವಿರ ಚಿಲ್ಲರೆ ವರ್ಷಗಳು ಆಗೋಯಿತು. ಈ ಹೊತ್ತಿಗೂ ಕೂಡ ಅರ್ಜುನ ಯಾವ ಪ್ರಶ್ನೆಗಳನ್ನು ಕೇಳಿದನೋ ಬದುಕಿನ ಬಗ್ಗೆ, ಸಾಧನೆಯ ಬಗ್ಗೆ, ಕರ್ಮದ ಬಗ್ಗೆ, ಧ್ಯಾನದ ಬಗ್ಗೆ, ಯೋಗದ ಬಗ್ಗೆ, ದೇವರ ಬಗ್ಗೆ, ಭಕ್ತಿಯ ಬಗ್ಗೆ, ಹೀಗೆ ಎಷ್ಟೋ ಪ್ರಶ್ನೆಗಳನ್ನು ಕೇಳಿಬಿಟ್ಟಿದ್ದಾನೆ. ಅವೆಲ್ಲ ಈ ಹೊತ್ತಿಗೂ ಅನ್ವಯ ಆಗ್ತಾ ಇದೆ. ಆ ರೀತಿಯ ಒಂದು ಒಂದು ವಿಶಿಷ್ಟ ಉತ್ತರ ಅವನ ಮಾತಿನಲ್ಲೇ ನಾವು ಕೇಳುವಂಥ ಒಂದು ಸುಕೃತ ಪುಣ್ಯ ನಮಗೆ ಬಂದಿದೆ.
ಆ ರೀತಿಯಲ್ಲಿ ಭಕ್ತರ ಒಂದು ಏನು ಒಂದು ವಿಶಿಷ್ಟ ಮಾರ್ಗದರ್ಶನ ಮಾಡುವ ಸಲುವಾಗಿ ಭಕ್ತರಿಗಾಗಿ ಅವರ ಬದುಕಿನ ದಾರಿ ಹೀಗಿರಬೇಕು ಅನ್ನೋದನ್ನು ಭಗವಂತ ಹೇಳಿದ ದಿವಸ ಈ ದಿವಸ. ಹೀಗಾಗಿ ಇದು ಒಂದು ಪುಣ್ಯತಮವಾದ ದಿವಸ. ಹೀಗಾಗಿ ಈ ದಿವಸ ನಾವು ಭಗವದ್ಗೀತೆಯ ಅನುಸಂಧಾನ ಮಾಡ್ತಕ್ಕಂಥದ್ದು, ಕೃಷ್ಣನ ಉಪದೇಶ ಯಾವ ರೀತಿಯಲ್ಲಿದೆ, ನಮ್ಮ ಬದುಕಿಗೆ ಅವನು ಕೊಟ್ಟದ್ದೇನು, ಹೀಗೆ ಅದನ್ನು ಚಿಂತನೆ ಮಾಡ್ತಕ್ಕಂಥ, ಅದನ್ನು ಮನಸ್ಸಿಗೆ, ನಮ್ಮ ಕಾರ್ಯಗಳಿಗೆ, ನಮ್ಮ ಬುದ್ಧಿಗೆ ಎಲ್ಲ ಅದನ್ನು ಅನ್ವಯ ಮಾಡಿಕೊಳ್ಳುವ ದಿವಸ ಇದೊಂದು ದಿವಸ ಅಂತಲ್ಲ, ಪ್ರತಿ ದಿವಸ ಗೀತೆಯನ್ನು ಅನುಸಂಧಾನ ಮಾಡಿದ್ರೆ ತುಂಬ ಒಳ್ಳೆಯದು. ನಮ್ಮ ಮನಸ್ಸಿಗೆ, ನಮ್ಮ ಬುದ್ಧಿಗೆ ಎಷ್ಟೋ ಒಂದು ವಿಚಾರಗಳಲ್ಲಿ ಒಂದು ಮನಸ್ಸಿಗೆ ಶಾಂತಿ ಇಲ್ಲ, ಬುದ್ಧಿಗೆ ಆ ಗೊಂದಲದಿಂದ ವಿಮುಕ್ತವಾದ ಸ್ಥಿತಿ, ಆ ಸ್ಥಿತಪ್ರಜ್ಞತೆ ಇಲ್ಲ. ಹೀಗಾಗಿ ಪ್ರತಿ ದಿವಸ, ಈ ಉದಾಹರಣೆಗೆ ಯಾವುದೋ ಕೆಮ್ಮು ನೆಗಡಿ ಕಾಯಿಲೆ ಬರ್ತದೆ, ಆ ಸಂದರ್ಭದಲ್ಲಿ ನಾವು ಔಷಧಿ ತಗೋತೀವಿ, ಆಗ ಅದು ವಾಸಿಯಾಗುತ್ತೆ. ಆದರೆ ಮನುಷ್ಯನ ಬದುಕಿನ ಪ್ರತಿ ದಿವಸದ ದಿನಚರಿ ಇದೆಯಲ್ಲ, ಅದರಲ್ಲಿ ಪ್ರತಿ ದಿವಸ ಒಂದು ಹೊಸ ಸವಾಲು, ಪ್ರತಿ ದಿವಸ ಒಂದು ಸಮಸ್ಯೆಗಳು ಬಂದೇ ಬರ್ತಾ ಇರುತ್ತೆ. ಹೀಗಾಗಿ ಈ ಸಮಸ್ಯೆಗಳಿಗೆ ಔಷಧಿ ಯಾವುದಪ್ಪ ಅಂದರೆ ಅದು ಗೀತೆ, ಭಗವದ್ಗೀತೆ ಆಗಿದೆ. ಎಲ್ಲರಿಗೂ ಅವಕಾಶ ಇದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಹಿಡಿದು ಅಸಾಮಾನ್ಯವರೆಗೆ, ಅಲ್ಲಿ ಪಾಮರರಿಂದ ಪಂಡಿತರವರೆಗೆ ಅಂತ ಹೇಳಿದೆ, ಸಂಸಾರಿಯಿಂದ ಸನ್ಯಾಸಿಯವರೆಗೆ ಅಂತ ಹೇಳಿದೆ. ಹೀಗೆ ಎಲ್ಲರನ್ನೂ ದೃಷ್ಟಿಯಲ್ಲಿಟ್ಟುಕೊಂಡು ಕೃಷ್ಣ ಒಂದು ಮಹಾ ಉಪದೇಶವನ್ನು ಮಾಡಿದ್ದಾನೆ. ಸಾಮಾನ್ಯರ ಪ್ರಶ್ನೆಗಳಿಗೆ, ಪುಟ್ಟ ಪುಟ್ಟ ಆಲೋಚನೆಗಳನ್ನು ಹೊಂದಿರತಕ್ಕಂಥವ್ರಿಗೆ ಅದಕ್ಕೂ ಬೇಕಾದ ಉತ್ತರ ಇದೆ. ಒಂದು ಗೋವಿನ ಹಾಡು ಇದೆಯಲ್ಲ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಅಲ್ಲಿ ಆ ಗೋವಿನ ಹಾಡಿನಲ್ಲಿ ಸತ್ಯವನ್ನು ಹೇಗೆ ತಿಳಿಪಡಿಸಬೇಕು ಅಂತಕ್ಕಂಥ ಸಾರ ಇದೆಯಲ್ಲ, ಆ ರೀತಿಯಲ್ಲಿ ಗೀತೆಯಲ್ಲೂ ಕೂಡ ಹಲವು ಬಗೆಗಳಲ್ಲಿ, ಹಲವು ಸ್ತರಗಳಲ್ಲಿ ಗೀತೆ ಉಪದೇಶ ಇದೆ. ನಾವು ಮನುಷ್ಯ ಹೇಗಿರಬೇಕು, ಹೇಗೆ ಜೀವನ ನಡೆಸಬೇಕು, ಯಾವುದನ್ನು ಅಳವಡಿಸ್ಕೊಳ್ಬೇಕು, ಯಾವುದು ನಮ್ಮ ಬದುಕಿಗೆ ಬೇಡ, ಇಂಥ ಒಂದು ನಿಶ್ಚಯತೆ ಅದು ಗೀತೆಯಿಂದ ಸಿಗುತ್ತೆ. ನಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಎಷ್ಟರ ಮಟ್ಟಿಗಿನ ತಲ್ಲೀನತೆ ಬೇಕು, ಮತ್ತು ಅದರ ಫಲಕ್ಕೆ ಯಾವ ರೀತಿಯ ಮನಸ್ಸನ್ನು ನಾವು ಸಿದ್ಧ ಮಾಡಿಕೊಳ್ಬೇಕು. ಯಾವುದೇ ಕೆಲಸ ಮಾಡ್ತೀವಿ ನಾವು ಪ್ರತಿ ದಿವಸದ ಬದುಕಿನಲ್ಲಿ ಒಂದಲ್ಲ ಒಂದು ವ್ಯವಹಾರ ತೊಡಗಿರ್ತೀವಿ. ಆ ವ್ಯವಹಾರದಲ್ಲಿ ನಾವು ಅನ್ವಯ ಮಾಡಿದ ಕೆಲಸ, ಕರ್ಮ, ಕರ್ಮ ಕೌಶಲ್ಯ ಅದು ಹೇಗಿರಬೇಕು, ಮತ್ತು ಅದಕ್ಕೆ ಬರ್ತಕ್ಕಂತಹ ಫಲ ನಿರೀಕ್ಷೆ, ಆ ನಿರೀಕ್ಷೆಗೆ ನಮ್ಮ ಮನಸ್ಸುಗಳನ್ನು, ನನ್ನ ನಮ್ಮ ಬುದ್ಧಿಯನ್ನು ಹೇಗೆ ಸಿದ್ಧಪಡಿಸ್ಕೊಳ್ಬೇಕು.
ಇದರ ವಿಭಾಗ ಏನು, ಕರ್ಮದ ಸರ್ಕಲ್ ಎಲ್ಲಿದೆ, ಫಲದ ಸರ್ಕಲ್ ಎಲ್ಲಿದೆ, ಹೀಗೆ ಇವುಗಳನ್ನೆಲ್ಲ ಬಿಡಿಸಿ ಕೊಡ್ತಾನೆ ತುಂಬ ಚೆನ್ನಾಗಿ ಕೃಷ್ಣ. ಇದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ನಮಗೆ ಕಷ್ಟ ಕಷ್ಟ ಅನಿಸಲ್ಲ, ಕೆಲಸ ಕೆಲಸ ಅನಿಸಲ್ಲ, ಎಲ್ಲವೂ ಭಗವತ್ ಸೇವೆ ಅನಿಸುತ್ತೆ, ಬಂದದ್ದು ಭಗವತ್ ಪ್ರಸಾದ ಅನಿಸುತ್ತೆ. ಹಾಗಿದ್ದಾಗ ಮನುಷ್ಯನಿಗೆ ಒಂದು ಮನಸ್ಸಿನಲ್ಲಿ ಈ ಆಗ್ತಕ್ಕಂತಹ ಗೊಂದಲಗಳು ನಿವಾರಣೆಯಾಗುತ್ತೆ, ಬುದ್ಧಿಯ ಚಾಂಚಲ್ಯ ಅದು ನಿವೃತ್ತಿಯಾಗುತ್ತೆ. ತನ್ಮೂಲಕ ಒಂದು ಸ್ವಸ್ಥ ಬದುಕನ್ನು ಬದುಕಲಿಕ್ಕೆ ದಾರಿ ಏರ್ಪಾಡಾಗತ್ತೆ. ಇದಕ್ಕೆ ಒಂದು ದಿನದಲ್ಲಿ ನಾನೀಗ ಹೇಳಿದ ಮಾತ್ರಕ್ಕೆ ನಿಮಗೆ ಅನ್ವಯ ಆಗಿಬಿಡುತ್ತೆ ಅಥವಾ ಅಳವಡಿಕೆ ಆಗಿಬಿಡುತ್ತೆ ಅಂತ ಅಲ್ಲ. ಇದನ್ನು ನಾವು ಹೇಗಪ್ಪ ಅಂದರೆ ಗುರುಮುಖೇನ ಒಳ್ಳೆಯ ಮಾರ್ಗದರ್ಶನ ತೆಗೆದುಕೊಳ್ಬೇಕು, ಒಂದಷ್ಟು ಕಾಲ ಇದನ್ನು ಅಭ್ಯಾಸ ಮಾಡಬೇಕು, ಆನಂತರ ಇದನ್ನು ಅಳವಡಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು, ಆನಂತರ ಬದುಕು ಹಗುರ ಅನ್ನಿಸ್ತಾ ಬರುತ್ತೆ. ಹೀಗಾಗಿ ಒಬ್ಬ ವಿದ್ಯಾರ್ಥಿಯಿಂದ ಹಿಡಿದು ಪ್ರಧಾನಿಯವರೆಗೆ ಎಲ್ಲ ಸ್ತರದವರೆಗೂ ಕೂಡ ಗೀತೆಯಲ್ಲಿ ಮಹಾ ಉಪದೇಶ ಇದೆ. ಇದರ ಸಾರ ಏನಾಗಿದೆ? ವಿದ್ಯಾರ್ಥಿಗೆ ಬೇಕಾಗಿದ್ದ ಸಾರ ಏನಪ್ಪ? ಅಧ್ಯಯನ, ಅದನ್ನು ನೆನಪಿಟ್ಟುಕೊಳ್ಳೋ ಶಕ್ತಿ, ಹೇಗೆ ಅದನ್ನು ಪ್ರಸ್ತುತಪಡಿಸುವ ರೀತಿ, ಇದು ಅದು ಗೀತೆಯಲ್ಲಿದೆ. ನಾವು ಹೇಗೆ ಅಧ್ಯಯನ ಮಾಡಬೇಕು? ಯಾವುದೇ ವಸ್ತು ವಿಷಯ ನೀವು ಒಬ್ಬ ವಿದ್ಯಾರ್ಥಿಯಿಂದ ಹಿಡಿದು ಗಮನಿಸ್ಕೊಂಡ್ರೆ, ವಿದ್ಯಾರ್ಥಿಯಾದವನಿಗೆ ಇದರ ಗುರಿ ಏನು, ನಾನು ಓದುವುದರ ಅಂತಿಮ ಗುರಿ ಏನು ಅನ್ನೋದರ ಸ್ಪಷ್ಟತೆ ಇರಬೇಕು. ಅರ್ಜುನ್ಗೆ ಅದೇ ಆಗಿದ್ದು, ನನ್ನ ಗುರಿ ಏನಾಗಿದೆಯಪ್ಪ, ಬಂಧು ಬಾಂಧವರೆಲ್ಲ ಇದ್ದಾರೆ ಅಂತ ಅನ್ನಿಸ್ತಾ ಇದೆ, ನಾನು ಎಲ್ಲಿ ಯುದ್ಧ ಮಾಡಿ ಅವರನ್ನು ಸತ್ತು ನಾನಾರು ಪ್ರಯೋಜನ ಪಡೋದೇನು ಅಂತಂದಾಗ ನೀನು ಯೋಚನೆ ಮಾಡ್ತವರ ರೀತಿ ತಪ್ಪು. ಇದು ಧರ್ಮ ಅಧರ್ಮದ ವಿಚಾರ, ನೀನೇನೋ ಮಾಡ್ತಾ ಇದೀಯಾ ಅಂತಲ್ಲ, ಇದೆಲ್ಲವೂ ನನ್ನಿಂದ ಆಗ್ತಾ ಇದೆ, ನೀನೊಂದು ಗೇಮ್ ಪ್ಲೇ ಮಾಡ್ತಾ ಇದೀಯಾ ಅಷ್ಟೇ. ಇದು ಅರ್ಥ ಆಗಬೇಕಾಗಿದ್ದರೆ, ನಮ್ಮ ಮನಸ್ಸಿಗೆ ಹೋಗಬೇಕಾಗಿದ್ದರೆ ಬಹಳ ಕಷ್ಟ ಇದೆ. ಏನು ಸಮಾಜದಲ್ಲಿ ಇಷ್ಟು ಏರುಪೇರುಗಳಿದೆಯಲ್ಲ, ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ, ದುರ್ಜನರಿದ್ದಾರೆ, ತುಂಬ ಸಜ್ಜನರಿದ್ದಾರೆ. ಈ ವ್ಯತ್ಯಾಸವನ್ನು ಭಗವಂತ ಯಾಕೆ ಮಾಡಿದ್ದಾನೆ, ಯಾಕೆ ಹೀಗಿದೆ ಪ್ರಪಂಚ? ಅದಕ್ಕೆ ಅಲ್ಲಿ ಉತ್ತರ ಇದೆ. ಪ್ರಪಂಚ ನಿರ್ಮಾಣವಾಗಿರುವುದೇ ಹೀಗೆ, ಸತ್ವರಜಸ್ತಮೋ ಗುಣಗಳಿಂದಾಗಿ ನಿರ್ಮಾಣವಾಗಿದೆ. ಸಾತ್ವಿಕತೆ ಇದ್ದಲ್ಲಿ ತುಂಬ ಸಜ್ಜನಿಕೆ ಇರುತ್ತದೆ, ತಾಮಸ ಇದ್ದಲ್ಲಿ ತುಂಬ ಕೆಟ್ಟ ಸ್ಥಿತಿ ಇರ್ತದೆ, ಆ ವ್ಯಕ್ತಿ ತುಂಬ ದುಷ್ಟನಾಗಿರ್ತಾನೆ.
ರಜೋಗುಣ ಇರ್ತಕ್ಕಂಥದ್ದು ತುಂಬ ಉತ್ಸಾಹಶಾಲಿಗಳಾಗಿರ್ತಾರೆ, ಅತ್ಯಂತ ಉತ್ಸಾಹಶಾಲಿಗಳಾಗಿರ್ತಾರೆ. ಹೀಗೆ ಈ ಮೂರರ ಮಿಶ್ರಣ ಇದೆ. ಅವರವರ ಕರ್ಮಾರ್ಜಿತ ಫಲ, ಅದರ ಫಲವಾಗಿ, ಅಂದರೆ ಹಿಂದೆ ಮಾಡಿದಂತಹ ಪೂರ್ವಜನ್ಮ ಆ ಕರ್ಮ ಫಲದ ಕಾರಣದಿಂದಾಗಿ ವಾಸನೆಗಳು ಅಂತ ಕರೀತಾರೆ ಅದನ್ನು. ಅವುಗಳಿಂದಾಗಿ ಮನುಷ್ಯ ಅತ್ಯಂತ ದುಷ್ಟನಾಗಿ ಹುಟ್ಟುತ್ತಾನೆ, ಅತ್ಯಂತ ಸಜ್ಜನನಾಗಿ ಹುಟ್ಟುತ್ತಾನೆ, ಮಧ್ಯಮ ಸ್ತರದಲ್ಲಿ ಇರ್ತಾನೆ. ಹೀಗೆ ವಿಭಾಗಗಳಾಗಿರುತ್ತೆ. ಈ ದುಷ್ಟನಾದವನು ಹೇಗೆ ಸಜ್ಜನ ಆಗ್ತಕ್ಕಂಥದ್ದು ಅಂದರೆ ಅವನು ಮಾಡುವ ಕ್ರಿಯೆಗಳಿಂದ. ಅವನೇನು ಮಾಡ್ತಾನೆ, ಕೆಲಸಗಳನ್ನು ದುಷ್ಕರ್ಯಗಳನ್ನೇ ಮಾಡ್ತಾ ಇರ್ತಾನೆ, ಅದು ಹೇಗೆ ಒಳ್ಳೆಯದಾಗತ್ತೆ? ಅದನ್ನು ಮನಸ್ಸಿಗೆ ಒಂದು ಕಡಿವಾಣವಾಕಿ ಆ ದುಷ್ಕಾರ್ಯಗಳನ್ನು ಕಡಿಮೆ ಓಡಿಸ್ಕೊಳ್ಬೇಕು. ಇನ್ನು ಎಲ್ಲರಲ್ಲೂ ಈ ದುಷ್ಟತನ ಅಂತಕ್ಕಂಥದ್ದು ಇರುತ್ತೆ. ನಮ್ಮಲ್ಲಿ ಇರ್ತಕ್ಕಂಥ ಕೆಟ್ಟ ಗುಣಗಳನ್ನು ನಾವು ಬಿಡಿಸ್ಕೊ ಬಿಡಿಸ್ಕೊಳ್ಳೋದು ಹೇಗೆ ಅಂದರೆ ಸಜ್ಜನರ ಸಂಪರ್ಕ ಏರ್ಪಾಡು ಮಾಡಿಕೊಳ್ಬೇಕು. ಅದು ಏರ್ಪಾಡಾಗುತ್ತೆ. ಕಾಲ ಬಂದಾಗ ಬಂದ ಹಾಗೆ ತುಂಬ ದುಷ್ಟನಾದವನು ಕೂಡ ಒಂದು ಪರಿವರ್ತನೆಯ ದಾರಿ ಅವನಿಗೆ ಸಿಗುತ್ತೆ. ಆದರೆ ಇಚ್ಛೆ ಇರಬೇಕು. ಇದು ಹೇಗೆ ಒಬ್ಬ ದುಷ್ಟನಲ್ಲಿ ಇದನ್ನು ತರುವುದು ಹೇಗೆ? ಕಾಲವೇ ತಂದು ಕೊಡುತ್ತೆ. ಅಲ್ಲಿವರೆಗೆ ಕಾಯಬೇಕು ತಾಳ್ಮೆಯಿಂದ. ನಮಗೆ ಆ ತಾಳ್ಮೆ ಇಲ್ಲ. ಹೀಗಾಗಿ ಪ್ರಪಂಚದ ವ್ಯತ್ಯಾಸವನ್ನು ಗಮನಿಸ್ಕೊಂಡು ಈ ಈ ಇದು ತುಂಬ ಗಾಬರಿ ಮಾಡ್ಕೊಳ್ತೀವಿ, ಗಲಿಬಿಲಿ ಮಾಡ್ಕೊಳ್ತೀವಿ. ಆದರೆ ವಸ್ತುತಃ ಹಾಗಾಗಬೇಕಾಗಿಲ್ಲ. ನಮ್ಮ ಮಟ್ಟಿಗೆ ನಾವು ಸತ್ಕಾರ್ಯಗಳನ್ನು ಮಾಡ್ತಾ ಇದ್ದೀವಾ? ನಾನು ಈ ದಿವಸ ಭಗವತ್ ಪ್ರಾರ್ಥನೆ ಮಾಡಿದನ, ಏನಾದರೂ ನಾಲ್ಕು ಜನಕ್ಕೆ ಉಪಕಾರ ಮಾಡಿದನ, ದಾನ ಮಾಡಿದನ, ಹೀಗೆ ಧರ್ಮ ಮತ್ತು ಅರ್ಥ ಇವುಗಳಲ್ಲಿ ಶುಚಿತ್ವವನ್ನು ಕಂಡುಕೊಂಡ್ರೆ, ಧರ್ಮ, ಅರ್ಥ, ಕಾಮ ಈ ಮೂರುಗಳಲ್ಲಿ, ಈ ಮೂರು ಅವುಗಳಲ್ಲಿ ಆ ಮೂರು ವ್ಯವಸ್ಥೆಗಳಲ್ಲಿ ನಾವು ಸಾತ್ವಿಕತೆಯನ್ನು, ಸಜ್ಜನಿಕೆಯನ್ನು ಕಂಡುಕೊಂಡ್ರೆ ತಾನಾಗೇ ಮೋಕ್ಷ ಲಭಿಸುತ್ತೆ. ಹೇಗೆ ಒಬ್ಬ ಬೆಳಿಗ್ಗೆಯಿಂದ ಶ್ರಮದಿಂದ ಒಂದು ಮನೆಯನ್ನು ಕಟ್ಟಿರ್ತಾನೆ ಒಬ್ಬ ಕೆಲಸಗಾರ, ಅಥವಾ ಯಾವುದೇ ಕೆಲಸ ಮಾಡ್ತಾ ಇರೋನಿಗೆ ಅನ್ವಯ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಇಷ್ಟ. ಅವನು ಬೆಳಿಗ್ಗೆಯಿಂದ ಪರಿಶ್ರಮ ಪಟ್ಟು ಕೆಲಸ ಮಾಡಿ ಮನೆಗೆ ಬಂದು ಊಟ ಮಾಡಿ ಮಲಗಿದಾಗ ಹೇಗೆ ನಿದ್ರೆ ಅಂತಕ್ಕಂಥ ಆ ಆನಂದ ತನಗೆ ತಾನೇ ಅವನಿಗೆ ಅಂಟುಕೊಳ್ಳುತ್ತೋ, ಅವನನ್ನು ಆವರಿಸಿಕೊಳ್ಳುತ್ತೋ, ಆ ರೀತಿಯಲ್ಲಿ ನೀವು ಮಾಡಿದಂತಹ ಸತ್ಕಾರ್ಯಗಳು, ನೀವು ಮಾಡಿದಂತಹ ದಾನ ಧರ್ಮಾದಿಗಳು, ಮತ್ತೊಬ್ಬರಿಗೆ ಮಾಡಿದ ಉಪಕಾರಗಳು, ನೀವೇ ನೆನೆಸಿಕೊಂಡ ಭಗವಂತನ ನಾಮಸ್ಮರಣೆಗಳು, ಆರಾಧನೆಗಳು, ಇವುಗಳೆಲ್ಲ ತನಗೆ ತಾನೇ ಹೇಗೆ ಒಬ್ಬ ಶ್ರಮಪಟ್ಟ ವ್ಯಕ್ತಿಗೆ ನಿದ್ರೆ ಹತ್ತುತ್ತೋ ಆ ರೀತಿಯಲ್ಲಿ ಮೋಕ್ಷ ಅಂತಕ್ಕಂಥದ್ದು ಈ ಕಾರ್ಯಗಳಲ್ಲಿ ಬೆಸೆದುಕೊಂಡು ನಿಮಗೆ ನಿಮ್ಮೊಳಗೆ ಸೇರ್ಪಡೆಯಾಗ್ಬಿಡುತ್ತೆ.
ತನ್ಮೂಲಕ ಚಿತ್ತಶುದ್ಧಿ, ಕಾರ್ಯಶುದ್ಧಿ, ಬುದ್ಧಿಶುದ್ಧಿ ಎಲ್ಲವೂ ಏರ್ಪಾಡಾಗುತ್ತೆ. ಇದಕ್ಕೆ ಒಳ್ಳೆಯ ಸಂಘ ಬೇಕು, ಸತ್ಸಂಗ ಅಂತ ಕರೀತಾನೆ. ಅದು ಯಾರು ಸತ್ಸಂಗ? ಯಾರ್ಯಾರನ್ನು ನಚ್ಕೊಳ್ತೀವಲ್ವ, ಇವರು ಒಳ್ಳೆಯವರು, ಅವರು ಒಳ್ಳೆಯವರು, ಹೀಗೆ ಒಳ್ಳೆಯವರಂತ ನಿರ್ಣಯ ಮಾಡೋದು ಹೇಗೆ? ಇದು ಬಹಳ ಕಷ್ಟ. ಇದೂ ಕೂಡ ಸಂಸ್ಕಾರವಶಾತ್ ಅವರಿಗೆ ಸಜ್ಜನರ ಸಂಪರ್ಕ ಏರ್ಪಾಡಾಗುತ್ತೆ. ನನ್ನ ಮಟ್ಟಕ್ಕೆ ಗಮನಿಸ್ಕೊಳ್ಳೋದಾದರೆ ಡಿ ವಿ ಜಿಯವರಂಥ ಕೃತಿಗಳನ್ನು ಓದ್ಕೊಂಡ್ರೆ ಅಷ್ಟರ ಮಟ್ಟಿಗೆ ನಿಮಗೆ ಅದು ಮಹಾಸಂಘ, ಸತ್ಸಂಗ. ಅವರ ಕೃತಿಗಳೇ ಸತ್ಸಂಗ, ಪುಸ್ತಕಗಳಾಗಬಾರ್ದು ಅಂತಿಲ್ವಲ್ಲ, ಅದೇ ಸತ್ಸಂಗ. ಶತಾವಧಾನಿಗಳು, ಮಹಾವಿದ್ವಾಂಸರು, ಅಂಥವರ ಮಾರ್ಗದರ್ಶನ ತಗೊಂಡ್ರೆ ಅದೇ ಸತ್ಸಂಗ, ಅದೇ ಸತ್ಯವಾದ ಮಾರ್ಗ. ಅಂಥವ್ರು ಸಿಗೋದು ಬಹಳ ವಿರಳ, ಅಂಥವ್ರು ಅಂಥ ಸಂಪರ್ಕ ಏರ್ಪಾಡಾಗೋದೇ ಬಹಳ ಕಷ್ಟ. ಆದರೆ ಏರ್ಪಾಡಿಗೆ ನಾವು ನಾವು ನಮ್ಮ ತಯಾರಿ ಎಷ್ಟಿದೆ ಅದನ್ನು ಮಾಡಬೇಕು. ನಾವು ಸಿದ್ಧರಾಗಿದ್ದೀವ, ಮೊದಲು ನಮ್ಮನ್ನು ಸಿದ್ಧ ಮಾಡ್ಕೊಳ್ಬೇಕು, ಆಮೇಲೆ ಭಗವದ್ ದರ್ಶನ. ನಾವೇ ಸಿದ್ಧರಾಗಿಲ್ಲ, ನಾವು ಪ್ರಯತ್ನವೇ ಇಲ್ಲ ಅಂದಾಗ ನಮ್ಗೆ ಆ ಹಾದಿ ಆದರೂ ಹೇಗೆ ಸಿಗುತ್ತೆ? ನಾವು ಮೊದಲು ಕಾಲು ಚಟುವಟಿಕೆಯಿಂದ ಒಳಗೊಂಡು ಮನೆಯಿಂದ ಹೊರಗಡೆ ಹೆಜ್ಜೆ ಇಡಬೇಕು, ಒಂದಷ್ಟು ದೂರ ನಡಿಬೇಕು, ಆಮೇಲೆ ಆಟೋನೋ ಬಸ್ಸೋ ಸಿಗುತ್ತೆ, ಇಲ್ಲ ಪುಣ್ಯಾತ್ಮರಿಗೆ ಕಾರು ಬರುತ್ತೆ. ಹೀಗೆ ಅಂತೂ ಸಿದ್ಧತೆ ಮಾಡ್ಕೋಬೇಕು ನಾವು. ಹೀಗಾಗಿ ಇಂಥದ್ದೊಂದು ಒಳ್ಳೆಯ ಕಾರ್ಯಗಳಿಗೆ, ಸಜ್ಜನಿಕೆಯ ಏನು ಶ್ರಮಕ್ಕೆ ನಮ್ಮನ್ನು ತೊಡಗಿಸ್ಕೊಳ್ಬೇಕು ಅನ್ನುವಂಥ ಮನಸ್ಸು ನಮಗೆ ಮೊದಲು ಉಂಟಾಗಬೇಕು. ಆಗ ತಾನಾಗಿ ನಿಮ್ಮ ಮನಸ್ಸಿನಲ್ಲಿ ಅತಿಯಾದ ತೀವ್ರವಾದ ಅಪೇಕ್ಷೆ ಇದ್ದರೆ ಆ ಸಂದರ್ಭ ಒದಗುತ್ತೆ ಭಗವದ್ ಅನುಗ್ರಹದಿಂದ. ಆಗ ಒಂದು ಸತ್ಸಂಗ ಏರ್ಪಾಡಾಗುತ್ತೆ, ಅಲ್ಲಿ ಗೀತೆಯ ನಿಜವಾದ ಅರ್ಥ ಗೊತ್ತಾಗುತ್ತೆ. ಆಮೇಲೆ ಶೋಕ ಮೋಹಗಳು ಬಿಡುಗಡೆ ಹೇಗೆ, ಜೀವನ್ ಮುಕ್ತತೆ ಅನ್ನೋದು. ನಾವು ಈ ಹೀಗಿದ್ದೀನಪ್ಪ, ನನಗೆ ಮೂಗು ಸೋರ್ತಾ ಇದೆ, ತಲೆ ನೋವ್ತಾ ಇದೆ, ಗಂಟ್ಲು ನೋವ್ತಾ ಇದೆ, ಆದರೂ ನಾನಿಷ್ಟು ಮಾತಾಡ್ತಾ ಇದ್ದೀನಿ ಅಂತಂದರೆ ಅದು ಅಷ್ಟರ ಮಟ್ಟಿಗೆ ಅದನ್ನು ಬಿಡಿಸ್ಕೊಳ್ಳೋ ಶಕ್ತಿ ನನಗೆ ಬಂದಿದೆ ಅಂತ ನಿಮಗೆ ಅನಿಸುತ್ತೆ. ಈ ಇಂಥ ಒಂದು ಸ್ಥಿತಿ ಆ ಗೀತಾ ಗೀತಾಚಾರ್ಯ ಪರಮಾಚಾರ್ಯ ಆ ಕೃಷ್ಣ ಪರಮಾತ್ಮ ಎಲ್ಲರಿಗೂ ತಂದುಕೊಡಲಿ. ಎಲ್ಲರ ಮನಸ್ಸಿನಲ್ಲಿ ಒಂದು ಆ ಯದ್ಯದ್ ವಿಭೂತಿ ಮತ್ಸತ್ವಂ ಅಂತ ಎಲ್ಲೆಲ್ಲಿ ಶ್ರೀಮಂತಿಕೆ, ಎಲ್ಲೆಲ್ಲಿ ಭವ್ಯತೆ ಇದೆಯೋ ಅಲ್ಲೆಲ್ಲ ನನ್ನ ನನ್ನ ಸ್ಥಾನ ಇದೆ ಅಂತ ಹೇಳ್ತಾನೆ ಕೃಷ್ಣ ಪರಮಾತ್ಮ. ಅಂಥ ಭವ್ಯ ಸ್ಥಾನ ಎಲ್ಲೂ ಇಲ್ಲಪ್ಪ, ನನ್ನ ಮನಸ್ಸಿನಲ್ಲೇ ಇದೆ, ಇಲ್ಲೇ ನೀನಿದ್ದರೆ ಬಹಳ ಚಂದ ಅಂತ ನಿಮ್ಮ ಮನಸ್ಸು ಅಂಥ ಒಂದು ವಿಭೂತಿ ಸ್ಥಿತಿಯನ್ನು ತಲುಪಲಿ. ಗೀತಾಚಾರ್ಯ ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಶುಭಮಸ್ತು.
ಶಾಸ್ತ್ರಿಗಳೇ, ಇವತ್ತು ಗೀತಾ ಜಯಂತಿ ಇತ್ತು. ಈ ಗೀತಾ ಜಯಂತಿಯ ದಿನ ಗೀತಾ ಸಂದೇಶವನ್ನ ಬಹಳ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀರಾ. ಬದುಕಲ್ಲಿರುವಂತಹ ಶೋಕ ಮೋಹವನ್ನ ಯಾವ ರೀತಿ ಬಿಡಿಸ್ಕೊಳ್ಬೋದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ ಶಾಸ್ತ್ರಿಗಳೇ. ಶಾಸ್ತ್ರಿಗಳೇ, ಮೊದಲಾರು ರಾಶಿಗಳ ಈ ದಿನದ ಫಲಾಫಲ ತಿಳಿಸೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹ ಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಕರ್ಕಟಕ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಸಿಂಹರಾಶಿಯಲ್ಲಿ ಕೇತುವಿನ ಸ್ಥಿತಿ ನೋಡ್ತಾ ಇದ್ದೀವಿ, ತುಲಾ ರಾಶಿಯಲ್ಲಿ ಬುಧ ಇದ್ದಾನೆ. ಇನ್ನು ರವಿ, ಕುಜ ಹಾಗೂ ಶುಕ್ರರ ಯುತಿ ನೋಡ್ತಾ ಇದ್ದೀವಿ, ಅದು ವೃಶ್ಚಿಕ ರಾಶಿಯಲ್ಲಿ. ಇನ್ನು ರಾಹು ಇರತಕ್ಕಂಥದ್ದು ಕುಂಭರಾಶಿಯಲ್ಲಿ, ಮೀನರಾಶಿಯಲ್ಲಿ ಶನಿ, ಚಂದ್ರ ಹಾಗೂ ಮಾಂದಿಯರ ಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಸ್ವಲ್ಪ ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ, ಕಾಲಿಗೆ ಪೆಟ್ಟಾಗುವ ಸಾಧ್ಯತೆ ಹೆಚ್ಚಾಗಿದೆ, ಹುಷಾರು. ಇನ್ನು ಮುಖ್ಯವಾಗಿ ಈ ದಿವಸ ಹಿರಿಯರ ಸಲುವಾಗಿ ವ್ಯಯ ಮಾಡ್ಕೊಳ್ತೀರ, ಖರ್ಚು ಮಾಡ್ಕೊಳ್ತೀರ, ಅದರಿಂದ ಮನಸ್ಸಿಗೆ ಸ್ವಲ್ಪ ನೋವು ಮಾಡ್ಕೊಳ್ತೀರ, ಆ ರೀತಿಯಲ್ಲಿದೆ ಈ ದಿವಸ. ಆತ್ಮೀಯರಿಂದ ಸ್ವಲ್ಪ ದೂರ ಇರತಕ್ಕಂಥ ಸಾಧ್ಯತೆ ಇದನ್ನೆಲ್ಲ ಸೂಚಿಸ್ತಾ ಇದೆ, ಹುಷಾರು. ಆದರೆ ಕೆಲಸ ಕಾರ್ಯಗಳಲ್ಲಿ ಅಲ್ಲೂ ಸ್ವಲ್ಪ ಪರಿಶ್ರಮವೇ ಇದೆ. ಈ ದಿವಸ ಸ್ವಲ್ಪ ಅಸಮಾಧಾನ, ಆದರೆ ಬಂಧು ಮಿತ್ರರಿಂದ ಸ್ವಲ್ಪ ಸಹಕಾರ, ಅನುಕೂಲ ಇತ್ಯಾದಿ ಇದೆ. ಮತ್ತು ಪ್ರಯಾಣದಲ್ಲಿ ಸೌಖ್ಯತೆ ಕಾಣಬಹುದು. ಪ್ರಾರ್ಥನೆಗೆ ದಿವಸ ಈ ದಿವಸ ನೀವು ಅಮ್ಮನವ್ರ ಪ್ರಾರ್ಥನೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ಲಾಭದಾಯಕವಾಗಿದೆ, ವಿಶೇಷ ಲಾಭ. ಹೆಣ್ಣುಮಕ್ಕಳಿಗೆ ಬಹಳ ಹಿರಿಯರ ಸಹಕಾರ, ಹಿರಿಯರಿಂದ ಉಡುಗೊರೆ, ಈ ರೀತಿಯಲ್ಲಿ ಒಂದು ಶುಭ ಫಲ ಕಾಣಬಹುದು. ವಿದೇಶ ವಹಿವಾಟಿನ ಸಂಪರ್ಕ ಏರ್ಪಾಡಾಗ್ತಕ್ಕಂಥದ್ದು, ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲ, ವ್ಯಾಪಾರದಲ್ಲಿ ಲಾಭ, ಈ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲೂ ಕೂಡ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ವಿಶೇಷ ಅನುಕೂಲ ಕಾಣ್ತೀರಾ. ಈ ದಿವಸ ಹೆಚ್ಚಿನ ಸೌಖ್ಯ ಫಲ ಇದೆ. ಪ್ರಾರ್ಥನೆಗೆ ಈ ದಿವಸ ಇಷ್ಟ ದೇವತಾ ಆರಾಧನೆ ಮಾಡಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಈ ದಿವಸ ಸ್ವಲ್ಪ ತೊಡಕುಗಳು, ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಏನೋ ವ್ಯತ್ಯಾಸ, ಕಲಹ ಇಂತಹ ಸಾಧ್ಯತೆ ಇದೆ, ಹುಷಾರು. ಆದರೆ ಮಾತಿನ ಸೌಕರ್ಯ ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ, ಉಪನ್ಯಾಸಕರಿಗೆ ತುಂಬ ಚೆನ್ನಾಗಿದೆ, ಹೈಯರ್ ಸ್ಟಡೀಸ್ ಅವರಿಗೆ ತುಂಬ ಚೆನ್ನಾಗಿದೆ. ವಿಶೇಷ ಒಂದು ಅಧ್ಯಯನದ ಆಸಕ್ತಿ, ಈ ರೀತಿಯ ಅನುಕೂಲ ಇದೆ. ಶಾಸ್ತ್ರ ಚಿಂತನೆ ಇದೆಲ್ಲ ಚೆನ್ನಾಗಿದೆ. ಸಂಗಾತಿಯಲ್ಲಿ ಸಾಮರಸ್ಯ, ಅನ್ಯೋನ್ಯತೆ ಇದೆ, ಚೆನ್ನಾಗಿದೆ. ಈ ದಿವಸ ಅಮ್ಮನವರ ಸನ್ನಿಧಾನಕ್ಕೆ ಈ ದಿವಸ ನೀವು ಸ್ವಲ್ಪ ಅಕ್ಕಿ ಸಮರ್ಪಣೆ ಮಾಡೋದು, ಅಕ್ಕಿ ಮತ್ತು ಬೆಲ್ಲ ಸಮರ್ಪಣೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲ ಇದೆ. ಈ ದಿವಸ ಸಹೋದ್ಯೋಗಿಗಳ ಸಹಕಾರ ಇತ್ಯಾದಿ ಕಾಣ್ತೀರ. ಈ ದಿವಸ ನಿಮಗೆ ಬಂಧು ಮಿತ್ರರ ಸಹಾಯ ತುಂಬ ಚೆನ್ನಾಗಿರುತ್ತದೆ. ಆತ್ಮೀಯ ಜೊತೆ ಆತ್ಮೀಯರ ಜೊತೆಗೆ ಸ್ವಲ್ಪ ಒಡನಾಟ, ಅವ್ರ ಜೊತೆಗೆ ವಿಹಾರ, ಈ ರೀತಿಯ ಒಂದು ಶುಭ ಫಲ ಖಂಡಿತ ಇದೆ.
ಇದು ಸ್ವಲ್ಪ ಮಟ್ಟಿಗೆ ತಂದೆ ಮಕ್ಕಳಲ್ಲಿ ಮನಸ್ತಾಪ ಉಂಟಾಗಬಹುದು. ಈಶ್ವರನ ಪ್ರಾರ್ಥನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಸಹೋದ್ಯೋಗಿಗಳ ಸಹಕಾರ ಇತ್ಯಾದಿ ಅನುಕೂಲ ಇದೆ. ಈ ದಿವಸ ಸಹೋದರಿಂದ ತುಂಬ ಸಹಕಾರ, ಬೌದ್ಧಿಕ ಸಲಹೆ ಸಹೋದರಿಂದ ಅದು ಉಂಟಾಗುತ್ತೆ. ಸ್ವಲ್ಪ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ನಷ್ಟ, ಸ್ವಲ್ಪ ವಸ್ತು ಹಾನಿ ಸೂಚಿಸ್ತಾ ಇದೆ, ಹುಷಾರು. ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿವಸ ನಿಮಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಹಣಕಾಸಿನ ಅನುಕೂಲ, ಹಣಕಾಸಿನ ಸಮೃದ್ಧಿ ಚೆನ್ನಾಗಿದೆ. ನಿಮಗೂ ಕೂಡ ಮಾತಿನ ಬಲ ತುಂಬ ಚೆನ್ನಾಗಿದೆ. ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ಚಂದ್ರ ಮಾಂದಿ ಎಲ್ಲ ಸೇರಿದ್ದಾರಲ್ಲ, ಈ ಕಾರಣದಿಂದ ದಾಂಪತ್ಯದಲ್ಲಿ ಸ್ವಲ್ಪ ಮನಸ್ತಾಪ, ಈ ಜಲಸಂಬಂಧಿ ವ್ಯಾಪಾರದಲ್ಲಿ ಸ್ವಲ್ಪ ತೊಡಕುಗಳು ಈ ಸಾಧ್ಯತೆ ಇದೆ. ಇದು ಕಟೀಲು ದುರ್ಗಾ ಪರಮೇಶ್ವರಿ ಸ್ಮರಣೆ ಮಾಡಿ. ತುಲಾರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಕಾಣ್ತೀರಾ. ಈ ದಿವಸ ನಿಮಗೆ ಹೊಸ ಪ್ರಯತ್ನಕ್ಕೆ ಅವಕಾಶಗಳು ಉಂಟಾಗುವ ಸಾಧ್ಯತೆ ಇದೆ. ಈ ದಿವಸ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಹಿನ್ನಡೆ ಸೂಚಿಸ್ತಾ ಇದೆ. ಆರೋಗ್ಯ ವ್ಯತ್ಯಾಸ ಆಗಬಹುದು, ಹುಷಾರು. ಸಾಲದ ಸಮಸ್ಯೆ ಉಂಟಾಗಬಹುದು, ಸ್ವಲ್ಪ ಹುಷಾರು, ಹುಷಾರಾಗಿರಿ. ಉಳಿದ ಹಾಗೆ ನಿಮ್ಮ ಮನೆಯಲ್ಲಿ, ಕುಟುಂಬದಲ್ಲಿ ಸ್ವಲ್ಪ ಘರ್ಷಣೆಯ ವಾತಾವರಣ ಈ ರೀತಿಯಲ್ಲಿದೆ. ಇದರ ನಿವಾರಣೆಗೆ ಇದು ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಸರ್ಕಾರಿ ವಲಯದಲ್ಲಿರೋರಿಗೆ ತುಂಬ ವಿಶೇಷವಾದ ಅನುಕೂಲ, ಸಹಕಾರ ಸಿಗುತ್ತೆ. ಈ ದಿವಸ ನಿಮಗೆ ಆಪ್ತರಿಂದ ಸ್ವಲ್ಪ ಅಸಮಾಧಾನ ಸೂಚಿಸ್ತಾ ಇದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮನಸ್ಸಿಗೆ ಪೆಟ್ಟಾಗ್ಬಿಡುತ್ತೆ, ಮನಸ್ಸಿಗೆ ನೋವಾಗುತ್ತೆ. ಅವರ ಮಾತು, ಅವ್ರ ವರ್ತನೆ ನಿಮ್ಮ ಮನಸ್ಸಿಗೆ ಸ್ವಲ್ಪ ಅಸಮಾಧಾನ ತಂದುಕೊಡುತ್ತೆ. ಸ್ತ್ರೀಯರಿಗೆ ಉದರ ಸಂಬಂಧಿ ಉದರ ಬಾಧೆ ಅದನ್ನು ಸೂಚಿಸ್ತಾ ಇದೆ. ಬೆನ್ನಿನ ನೋವು ಕೂಡ ಅದನ್ನು ಸೂಚಿಸ್ತಾ ಇದೆ. ದುರ್ಗಾ ಕವಚ ಅಥವಾ ಸುಬ್ರಹ್ಮಣ್ಯ ಕವಚ ಹೇಳಿಕೊಳ್ಳಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ಅನುಕೂಲ, ಲಾಭ ಕಾಣಲಿಕ್ಕೆ ಅವಕಾಶ ಇದೆ. ಉತ್ತಮ ಸಲಹೆ ಸಿಗುತ್ತೆ, ಮಾರ್ಗದರ್ಶನ ಸಿಗುತ್ತೆ ಬುದ್ಧಿವಂತರ. ಪ್ರಯಾಣದಲ್ಲಿ, ಅದರಲ್ಲೂ ಜಲ ಪ್ರಯಾಣ, ಜಲಕ್ಷೇತ್ರ, ಆ ನೀರಿನ ಸಮೀಪದಲ್ಲಿ ಪ್ರಯಾಣ ಮಾಡೋದು ಸ್ವಲ್ಪ ಹುಷಾರಾಗಿರಿ. ಈ ದಿವಸ ಸ್ವಲ್ಪ ತೊಂದರೆ ಇದೆ. ಪ್ರಯಾಣದಲ್ಲಿ ಅಪಘಾತ ಸಂಭವ ಆ ರೀತಿಯಲ್ಲಿದೆ, ಹುಷಾರು. ಇನ್ನು ಸ್ನೇಹಿತರ ಜೊತೆಗೂ ಸ್ವಲ್ಪ ಮನಸ್ತಾಪ, ಮನಸ್ಸಿಗೇನೋ ಬೇಸರ ಈ ರೀತಿಯಲ್ಲಿದೆ, ಹುಷಾರು. ಪ್ರಾರ್ಥನೆಗೆ ದಿವಸ ಈಶ್ವರ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ. ಮಕರ ರಾಶಿಯವರಿಗೆ ಈ ದಿವಸ ನಿಮಗೆ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ. ವಿಶೇಷ ಲಾಭ, ವಿಶೇಷ ಅನುಕೂಲಗಳು ಉಂಟಾಗುತ್ತೆ. ಈ ಯಾವುದನ್ನು ನಾವು ಅಕೌಂಟ್ಸ್ ಫೀಲ್ಡ್ ಅಂತೀವೋ ಅಲ್ಲಿ ತುಂಬ ಚೆನ್ನಾಗಿ, ಫೈನಾನ್ಸ್ ಕ್ಷೇತ್ರಗಳಲ್ಲಿ ತುಂಬ ಚೆನ್ನಾಗಿದೆ. ಹೆಚ್ಚಿನ ಲಾಭಗಳಿಗೆ ಅವಕಾಶ ಇದೆ. ಈ ದಿವಸ ನಿಮಗೆ ಸ್ವಲ್ಪ ಮಟ್ಟಿಗೆ ಈ ನೋಡಿ ಲಾಯರ್ಸ್ಗೆ ತುಂಬ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ವ್ಯಾಪಾರಿಗಳಿಗೆ, ಜಲ ಸಂಬಂಧಿ ವ್ಯಾಪಾರಿಗಳಿಗೆ ವಿಶೇಷ ಲಾಭ ಇದೆ. ಸ್ತ್ರೀಯರಿಗೆ ಧೈರ್ಯೋತ್ಸಾಹ ಇದೆ.
ಸಹಾಯ ಸಿಗುತ್ತೆ. ಇನ್ನೊಬ್ಬರಿಂದ ಏನೋ ಸಹಾಯ ನಿರೀಕ್ಷಿಸ್ತಾ ಇದ್ದರೆ ಅನುಕೂಲ ಉಂಟಾಗುತ್ತೆ. ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಇಷ್ಟ ದೇವತಾರಾಧನೆ, ಕೃಷ್ಣ ಪ್ರಾರ್ಥನೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ. ವಿಶೇಷ ಅನುಕೂಲ, ಅಧಿಕಾರ ಇದೆಲ್ಲ ತುಂಬ ಚೆನ್ನಾಗಿದೆ. ಬ ಬುದ್ಧಿವಂತರ ಒಂದು ಮಾರ್ಗದರ್ಶನ ಸಿಗುತ್ತೆ. ಸಾಧುಗಳ ಭೇಟಿಯಾಗುತ್ತೆ ಈ ದಿವಸ. ಉತ್ತಮರ ಸಂಪರ್ಕ ಏರ್ಪಾಡಾಗುತ್ತೆ. ಈ ದಿವಸ ಸ್ವಲ್ಪ ಆಹಾರ ವ್ಯತ್ಯಾಸ ಇದೆ. ಕುಟುಂಬದಲ್ಲಿ ಸ್ವಲ್ಪ ಮನಸ್ತಾಪಗಳು, ಹೆಣ್ಮಕ್ಳ ನಡುವೆ ಸ್ವಲ್ಪ ಮನಸ್ತಾಪ, ಹಿರಿಯರು ಮತ್ತು ಸ್ತ್ರೀಯರು, ಸ್ತ್ರೀಯರು ಹಿರಿಯರು ಅವರ ನಡುವೆ ಸ್ವಲ್ಪ ಮನಸ್ತಾಪ ಬರುವ ಸಾಧ್ಯತೆ ಇದೆ. ಇದಕ್ಕೆ ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಮೀನರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ವಿಶೇಷ ಅನುಕೂಲ ಇದೆ. ಬಂಧುಗಳ, ಸ್ನೇಹಿತರ ಸಹಕಾರ ತುಂಬ ಚೆನ್ನಾಗಿದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಅನುಕೂಲದ ವಾತಾವರಣ ಇದೆ ಈ ದಿವಸ. ಈ ದಿವಸ ನಿಮಗೆ ಮುಖ್ಯವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಬಹುದು. ಶೀತ, ನೆಗಡಿ ಇವುಗಳ ಒಂದು ಬಾಧೆ ಕಾಣ್ತಾ ಇದೆ. ಹೀಗಾಗಿ ಸ್ವಲ್ಪ ಹುಷಾರು ಆರೋಗ್ಯ ದೃಷ್ಟಿಯಿಂದ ನೀವು ದುರ್ಗಾ ಕವಚ ಹೇಳ್ಕೊಳ್ಳಿ. ಈ ದಿವಸ ಹನ್ನೆರಡು ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ವಾಸುದೇವಾಯ ನಮಃ. ಕೃಷ್ಣನ ಮಂತ್ರವೇ ಇದು, ಅವನ ನಾಮ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಜೊತೆಗೆ ದ್ವಾದಶ ರಾಶಿಗಳ ರಾಶಿ ಫಲ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.